ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಇವತ್ತಿನ ವಿಷಯ ಏನಪ್ಪ ಅಂದರೆ ಕೋಪ. ಕೋಪ ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಂದನೂ ವೃದ್ಧರವರೆಗೆ, ಅಂದರೆ ವಯಸ್ಸಾದವರಿಗೆ, ಮುದುಕರಿಗೂ ಸಹ ಕೋಪ ಬರುತ್ತೆ, ಇದರಲ್ಲಿ ಏನೂ ಅನುಮಾನ ಇಲ್ಲ. ಆದರೆ ನಮ್ಮ ಹಿರಿಯರು ನಮಗೆ ಆಗಾಗ ಹೇಳುವ ಕಿವಿ ಮಾತೇನಪ್ಪ ಅಂದರೆ ಕೋಪನ ಜಾಸ್ತಿ ಮಾಡ್ಕೋಬಾರ್ದು, ಅದರಿಂದ ನಮಗೆ ಅನಾಹುತ, ಕಟ್ಟಿಟ್ಟ ಬುದ್ಧಿ ಅಂತ ಹೇಳ್ತಾರೆ. ಆದರೆ ನನ್ನ ಅನುಭವದ ಪ್ರಕಾರ ನಾವು ಕೆಲವೊಮ್ಮೆ ಕೋಪ ಮಾಡಿಕೊಂಡ್ರೆ ನಿಜವಾಗಿಯೂ ಒಳ್ಳೆಯದು. ಅದು ಯಾವಾಗ ಅಂತೀರಾ? ಇಲ್ಲಿದೆ ನೋಡಿ ವಿವರ. ನಾವು ಕೋಪ ಮಾಡಿಕೊಳ್ಳುವುದು ಸಹಜ ಹಾಗೂ ಸರ್ವೇ ಸಾಮಾನ್ಯ. ಆದರೆ ಯಾರ್ಯಾರು ಯಾವ ಯಾವ ಸಮಯ ಅಥವಾ ಸಂದರ್ಭದಲ್ಲಿ ಕೋಪ ಮಾಡಿಕೊಂಡರೆ ಒಳ್ಳೆಯದು ಎನ್ನುವುದು ಈಗ ನಾನು ಹೇಳ್ತೇನೆ. ನನ್ನ ಅನುಭವದ ಪ್ರಕಾರ ತಂದೆಯ ಕೋಪ ನಮ್ಮ ಭವಿಷ್ಯವನ್ನು ರೂಪಿಸಿದರೆ ತಾಯಿಯ ಕೋಪ ನಮ್ಮ ಹೊಟ್ಟೆಯನ್ನು ತುಂಬಿಸುತ್ತದೆ. ಇದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಇದರ ಅನುಭವ ನಮಗೆಲ್ಲರಿಗೂ ಆಗಿದೆ. ಅದೇ ರೀತಿ ಗುರುವಿನ ಕೋಪ ನಮಗೆ ವಿದ್ಯೆ ಮತ್ತು ಬುದ್ಧಿಯನ್ನು ಕಲಿಸುತ್ತದೆ. ಇದನ್ನು ನಾವು ಆಲ್ರೆಡಿ ಅನುಭವಿಸಿದ್ದೇವೆ ಹಾಗೂ ಅದರಿಂದ ಉಪಯೋಗನ ಪಡಿತಾ ಇದ್ದೇವೆ. ಹಾಗೆಯೇ ಕೆಲವು ಶತ್ರುವಿನ ಕೋಪ ನಮ್ಮ ಯಶಸ್ಸಿಗೆ ಮತ್ತು ನಮ್ಮ ಉದ್ಧಾರಕ್ಕೆ ಕಾರಣವಾಗುತ್ತದೆ. ಆದರೆ ನಾವು ಮನೆಯಲ್ಲಿ ಅಥವಾ ನಮ್ಮ ಹಿರಿಯರು, ನಮಗೆ ಆಪ್ತ ಮಿತ್ರರು ಅಥವಾ ನಮ್ಮ ನಮಗಿಂತ ಹಿರಿಯರು ಯಾರಾದರೂ ದೊಡ್ಡವರು ಸಂಬಂಧಿಕರಲ್ಲಿ, ಬಂಧು ಬಳಗದಲ್ಲಿ ಕೋಪ ಮಾಡಿಕೊಂಡು ಏನಾದ್ರು ನಾಲ್ಕು ಮಾತು ಹೇಳಿದರೆ ಅವರಿಗೆ ನಾವು ಚಿಕ್ಕವರಾಗಿ ತಿರುಗಿ ಮಾತನಾಡಬಾರದು. ಯಾಕಂದರೆ ಅವರು ಏನೋ ಒಂದು ಉದ್ದೇಶದಿಂದ ನಮ್ಮ ಒಳ್ಳೆಯದಕ್ಕೆ ಹೇಳಿರ್ತಾರೆ. ಅದು ನಮಗೆ ತುಂಬ ಬೇಕಾದವರಾಗಿದ್ದಲ್ಲಿ ಅವರಿಗೆ ನಾವು ಯಾವುದೇ ಕಾರಣಕ್ಕೂ ಎದುರಾಗಿ ಮಾತಾಡಬಾರದು ಅನ್ನುತ್ತೆ ನನ್ನ ಅನುಭವದ ಮಾತು. ಆದರೆ ಯಾರಾದರೂ ಅಪರಿಚಿತರು ಅನಾವಶ್ಯಕವಾಗಿ ವಿನಾಕಾರಣ ನಿಮಗೇನಾದರೂ ಬೈದರೆ ಅಥವಾ ನಿಮ್ಮ ಬಗ್ಗೆ ಏನಾದ್ರು ಇಲ್ಲ ಸಲ್ಲದ ಮಾತನಾಡಿ ಅವರು ಕೋಪ ಮಾಡಿಕೊಂಡಾಗ ನೀವು ಯಾವುದೇ ಕಾರಣಕ್ಕೂ ತಾಳ್ಮೆಯಿಂದ ಇರಲೇಬಾರದು. ಯಾಕೆಂದರೆ ಅಪರಿಚಿತನ ಹತ್ರ ನಮಗೇನು ಅವಶ್ಯಕತೆ ಇಲ್ಲ. ಅದನ್ನು ನಾವೇನು ಮಾಡಬೇಕು ಅಂದರೆ ಅವನ ಎಷ್ಟು ಕೋಪ ಮತ್ತು ಅವನು ಯಾವ ರೀತಿ ಮಾತಾಡ್ತಾನೆ ಅಷ್ಟೇ ಜೋರಾಗಿ ಮತ್ತು ಕೋಪದಿಂದ ಮಾತಾಡಿ ಅವನ ಬಾಯನ್ನು ಮುಚ್ಚಿಸಬೇಕು. ಆ ಸಮಯದಲ್ಲಿ ನಮ್ಮ ತಾಳ್ಮೆಯನ್ನು ಕಳ್ಕೊಂಡು ನಾವು ಕೋಪದಲ್ಲೇ ಇರಬೇಕು. ಯಾಕಂದರೆ ಈ ರೀತಿ ನಾವು ಮಾತನಾಡೋದ್ರಿಂದ ಎದುರಾಳಿ ಬಾಯಿ ಮುಚ್ಕೊಂಡಿರ್ತಾನೆ, ಇಲ್ಲಾಂದರೆ ಎಲ್ಲ ಅಪವಾದನ ನಮ್ಮ ಮೇಲೇ ಹಾಕ್ತಾನೆ. ಒಂದು ವೇಳೆ ನಾವು ಸರಿಯಾಗಿದ್ದರೆ ಈ ರೀತಿ ನಾವು ಕೋಪ ಮಾಡ್ಕೊಳ್ಳೋದು ನಿಜವಾಗಿ ಒಳ್ಳೆಯದು. ಅದರಿಂದ ನಮಗೆ ತುಂಬಾ ಲಾಭ ಆಗುತ್ತೆ, ಇದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಇನ್ನು ಗಂಡ ಹೆಂಡತಿಯ ವಿಷಯಕ್ಕೆ ಬಂದಾಗ ಒಬ್ಬರು ಕೋಪ ಮಾಡಿಕೊಂಡಾಗ ಒಬ್ಬರು ಸುಮ್ಮನಿದ್ದರೆ ಒಳ್ಳೆಯದು. ಇಬ್ಬರೂ ಸರಿಸಮಾನವಾಗಿ ಕೋಪ ಮಾಡಿಕೊಂಡರೆ ನಿಮಗೆ ಗೊತ್ತಿರುವ ವಿಷಯನೇ ಗೋವಿಂದ ಗೋವಿಂದ ಗೋವಿಂದ. ಸೊ ಇವರಿಬ್ಬರನ್ನ ಯಾರು ಸರಿ ಮಾಡೋಕ್ಕೂ ಆಗೋದಿಲ್ಲ. ಹಾಗೂ ಸಂಸಾರದಲ್ಲಿ ಬಿರುಕು ಅಥವಾ ಕುಟುಂಬದಲ್ಲಿ ಬಿರುಕು ಬರುವ ಸಾಧ್ಯತೆ ಬಹಳಷ್ಟು ಇರ್ತದೆ. ಮತ್ತು ಗಂಡ ಹೆಂಡತಿ ಇಬ್ಬರೂ ನಿಜವಾಗಿಯೂ ಸುಖ ಸಂತೋಷದಿಂದ ಜೀವನ ಮಾಡೋದು ತುಂಬ ಕಷ್ಟ.
ಗೊತ್ತಾಯ್ತಲ್ವಾ? ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.